ರಥಸಪ್ತಮಿ ಶ್ಲೋಕ. ಅರ್ಕಪತ್ರ ಸ್ನಾನ ಶ್ಲೋಕ. ಸಪ್ತಸಪ್ತಿ ಪ್ರಿಯೇ ದೇವಿ ಸಪ್ತಲೋಕೈಕದೀಪಿಕೆ ಸಪ್ತಜನ್ಮಾರ್ಜಿತಂ ಪಾಪಂ ಹರ ಸಪ್ತಮಿ ಸತ್ವರಂ. ಯನ್ಮಯಾತ್ರ ಕೃತಂ ಪಾಪಂ ಪೂರ್ವಂ ಸಪ್ತಸು ಜನ್ಮಸು ತತ್ಸರ್ವಂ ಶೋಕಮೋಹ ಚ ಮಾಕರೀ ಹಂತು ಸಪ್ತಮಿ. ನಮಾಮಿ ಸಪ್ತಮೀಂ ದೇವಿ ಸರ್ವಪಾಪ ಪ್ರಣಾಶಿನೀಂ ಸಪ್ತಾರ್ಕ ಪತ್ರಸ್ನಾನೇನ ಮಮ ಪಾಪಂ ವ್ಯಾಪೋಹತು. ಅರ್ಘ್ಯಶ್ಲೋಕಂ. ಸಪ್ತಸಪ್ತಿ ವಹಾಪ್ರೀತ ಸಪ್ತಲೋಕ ಪ್ರದೀಪನ ಸಪ್ತಮಿ ಸಹಿತೋ ದೇವ ಗೃಹಾಣಾರ್ಘ್ಯಂ ದಿವಾಕರಃ. ಅನ್ಯಪಾಠಃ. ಯದಾ ಜನ್ಮ ಕೃತಂ ಪಾಪಂ ಮಯಾ ಜನ್ಮಸು ಜನ್ಮಸು ತನ್ಮೇ ರೋಗಂ ಚ ಶೋಕಂ ಚ ಮಾಕರಿ ಹಂತು ಸಪ್ತಮಿ. ಏತಜ್ಜನ್ಮ ಕೃತಂ ಪಾಪಂ ಯಚ್ಚ ಜನ್ಮಾಂತರಾರ್ಜಿತಂ ಮನೋವಾಕ್ಕಾಯಜಂ ಯಚ್ಚ ಜ್ಞಾತಜ್ಞಾತೇ ಚ ಯೇ ಪುನಃ ಇತಿ ಸಪ್ತವಿಧಂ ಪಾಪಂ ಸ್ನಾನೇನ್ಮೇ ಸಪ್ತಸಪ್ತಿಕೆ ಸಪ್ತವ್ಯಾಧಿ ಸಮಾಯುಕ್ತಂ ಹರಮಾಕರಿ ಸಪ್ತಮಿ. ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಶ್ವೇತಾರ್ಕ ಪರ್ಣಮಾದಾಯ ಸಪ್ತಮಿ ರಥಸಪ್ತಮಿ. ಸರ್ವರಿಗೂ ರಥಸಪ್ತಮಿಯ ಹಾರ್ದಿಕ ಶುಭಾಶಯಗಳು. ಆ ಸೂರ್ಯದೇವ ಎಷ್ಟು ಪ್ರಕಾಶಮಾನವಾಗಿ ಬೆಳಗ್ತಾರೋ ಅಷ್ಟೇ ಪ್ರಕಾಶಮಾನವಾಗಿ ನಿಮ್ಮೆಲ್ಲರ ಭವಿಷ್ಯ ಬೆಳಗಲಿ ಅಂತ ಹೇಳಿ ಹಾರೈಸುತ್ತಾ, ಆ ಸೂರ್ಯದೇವನಲ್ಲಿ ಪ್ರಾರ್ಥಿಸುತ್ತಾ, ಸ್ನೇಹಿತರೆ, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಈ ದಿನ ರಥಸಪ್ತಮಿ. ಈ ರಥಸಪ್ತಮಿಯು ಹಿಂದೂ ಧರ್ಮದ ಪ್ರಮುಖ ಹಬ್ಬವಾಗಿದ್ದು, ಪ್ರತಿ ವರ್ಷ ಮಾಘ ಮಾಸದ ಶುಕ್ಲ ಪಕ್ಷದ ಏಳನೇ ದಿನದಂದು, ಅಂದರೆ ಸಪ್ತಮಿಯ ದಿನದಂದು ಸೂರ್ಯದೇವರ ಜನ್ಮದಿನವಾಗಿ ಆಚರಿಸಲಾಗುತ್ತದೆ. ಸೂರ್ಯನು ತನ್ನ ಏಳು ಕುದುರೆಗಳ ರಥದಲ್ಲಿ ಉತ್ತರ ಗೋಳಾರ್ಧದ ಕಡೆಗೆ, ಅಂದರೆ ಉತ್ತರಾಯಣವಾಗಿ ಪಯಣ ಆರಂಭಿಸುವ ಸಂಕೇತವಾಗಿ ಇದನ್ನು ಆಚರಿಸಲಾಗುತ್ತೆ. ಇದನ್ನು ಸೂರ್ಯ ಜಯಂತಿ ಎಂದು ಸಹ ಕರೆಯುತ್ತಾರೆ. ಈ ರಥಸಪ್ತಮಿಯ ಮಹತ್ವವೇನು, ಇದರ ಪೂಜಾ ವಿಧಾನ ಹೇಗಿರುತ್ತೆ, ಜೊತೆಗೆ ಮದುವೆಯಾಗದ ಹೆಣ್ಣು ಮಕ್ಕಳು ಈ ರಥಸಪ್ತಮಿಯಂದು ಒಂದು ಪೂಜೆ ಮಾಡಿದರೆ, ಒಂದು ಸಣ್ಣದಾದ ಪೂಜೆ ಮಾಡಿದರೆ ಅವರ ಕಂಕಣ ಬಲ ಆದಷ್ಟು ಬೇಗ ಕೂಡಿ ಬರುತ್ತೆ. ಆ ಪೂಜೆ ಯಾವುದು ಅಂತ ಸಹ ನಾನು ನಿಮಗೆ ಈ ದಿನ ಹೇಳ್ತೀನಿ. ನನ್ನ ವಿಡಿಯೋವನ್ನು ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಅವರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮಗೇನು ಅನ್ನಿಸ್ತು ಅಂಥೇಳಿ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್.
ರಥಸಪ್ತಮಿ ಈ ದಿನ ಸೂರ್ಯನ ಆರಾಧನೆಯು ಆರೋಗ್ಯ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಜನರು ಮುಂಜಾನೆ ಸೂರ್ಯೋದಯಕ್ಕೂ ಮುನ್ನ ಎದ್ದು ನದಿ, ಸಮುದ್ರ ಅಥವಾ ಮನೆಯಲ್ಲಿಯೇ ಸ್ನಾನ ಮಾಡಬೇಕು. ಈ ದಿನ ಅಂದರೆ ರಥಸಪ್ತಮಿಯಂದು ವಿಶೇಷವಾಗಿ ಏಳು ಎಕ್ಕದ ಎಲೆಗಳನ್ನು, ಅಂದರೆ ಅರ್ಕಪತ್ರ ಅಂತ ಹೇಳಿ ಕರೀತಾರೆ ಇದನ್ನು ಇದನ್ನು ತಲೆಯ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡುವ ಪದ್ಧತಿ ಇದೆ. ಇದು ಆರೋಗ್ಯವನ್ನು ಸುಧಾರಿಸುತ್ತದೆ ಎಂದು ನಂಬಲಾಗಿದೆ. ಈ ಎಕ್ಕೆಯ ಗಿಡದ ಸ್ನಾನ ಇಡೀ ದೇಹದ ತೇಜಸ್ಸನ್ನು, ಆರೋಗ್ಯವನ್ನು, ಸಮೃದ್ಧಿಯನ್ನು, ತೇಜಸ್ಸನ್ನು, ಸೌಂದರ್ಯವನ್ನು ವೃದ್ಧಿಸುತ್ತದೆ ಅಂತ ಹೇಳಿ ಪುರಾಣಗಳಿಂದಲೂ ನಂಬಲಾಗಿದೆ. ಈ ದಿನ ನೂರ ಎಂಟು ಸೂರ್ಯ ನಮಸ್ಕಾರಗಳನ್ನು ಮಾಡಿ ಸೂರ್ಯನಿಗೆ ವಿಶೇಷ ಪೂಜೆ ಮತ್ತು ಅರ್ಘ್ಯವನ್ನು ಸಲ್ಲಿಸಬೇಕು. ಬೆಳಗಿನ ಜಾವದಲ್ಲಿ ತಲೆ, ಭುಜ, ಕತ್ತು, ಕಂಕುಳು, ತೊಡೆ, ಪಾದ ಇತ್ಯಾದಿಗಳ ಮೇಲೆ ಎಕ್ಕದ ಎಲೆಯನ್ನು ಇಟ್ಟುಕೊಂಡು ಸ್ನಾನ ಮಾಡಿ ಪೂರ್ವಾಭಿಮುಖವಾಗಿ ಸೂರ್ಯನಿಗೆ ನಮಸ್ಕರಿಸುವುದು ರೂಢಿಯಲ್ಲಿದೆ. ಸೂರ್ಯನ ನೂರ ಎಂಟು ಹೆಸರುಗಳನ್ನು ಉಚ್ಚರಿಸಿ ನಮಸ್ಕಾರಗಳನ್ನು ಮಾಡುವರು. ಮನೆಯ ಒಂದು ಕೋಣೆಯಲ್ಲಿ ಪೂರ್ಣವಾಗಿ ಒಂದು ಸುತ್ತು ಪ್ರದಕ್ಷಿಣೆ ಹಾಕುತ್ತಾ ಅರುಣ ಪ್ರಶ್ನದ ಮಂತ್ರವನ್ನು ಪಠಿಸಿ ನಮಸ್ಕಾರ ಮಾಡಬೇಕು. ಹೀಗೆ ನೂರ ಎಂಟು ನಮಸ್ಕಾರಗಳನ್ನು ಮಾಡುವುದು. ನೂರ ಎಂಟು ಮಾಡಲು ಆಗದಿದ್ದರೆ ಹನ್ನೆರಡು ನಾಮಗಳನ್ನು ಜಪಿಸಿ ನಮಸ್ಕಾರ ಮಾಡುವುದು. ಅದಾವುದೆಂದರೆ ಇಂದ್ರ, ಧಾತ, ಪರ್ಜನ್ಯ, ತ್ವಷ್ಟ, ಪುಷ, ಆರ್ಯಮ, ಭಾಗ, ವಿವಸ್ವನ, ವಿಷ್ಣು, ಅಂಶುಮಾನ, ವರುಣ ಮತ್ತು ಮಿತ್ರ. ಈ ಹನ್ನೆರಡು ಹೆಸರುಗಳು ಹನ್ನೆರಡು ತಿಂಗಳುಗಳ ಸೂಚಕವಾಗಿರುತ್ತದೆ. ಅಂದು ರವೆ ಅಥವಾ ಅವಲಕ್ಕಿಯ ಪಾಯಸವನ್ನು ಮಾಡಿ ಅಥವಾ ಗೋಧಿಯ ಪಾಯಸವನ್ನು ಮಾಡಿ ಸೂರ್ಯನಿಗೆ ನೈವೇದ್ಯಕ್ಕಿರಿಸುವುದಾಗುತ್ತೆ. ಈ ದಿನ ಮಕ್ಕಳಿಗೆ ಕರಿ ಎರೆಯುವ ಸಂಪ್ರದಾಯವಿದೆ. ಹಾಗಾಗಿ ಈ ದಿನವನ್ನು ಕರಿದಿನ ಎಂದು ಸಹ ಕರೆಯಲಾಗುತ್ತೆ. ಈ ದಿನ ಸೂರ್ಯ ರಥದಲ್ಲಿರುವಂತಹ ರಂಗೋಲಿಯನ್ನು ಹಾಕುವುದು ಸಹ ಬಹಳ ವಿಶೇಷವಾದದ್ದು. ಇದು ರಥದಲ್ಲಿ ಸೂರ್ಯನ ಮೆರವಣಿಗೆ ಎಂದು ಅರ್ಥ ಸೂಚಿಸುತ್ತೆ. ಇನ್ನೊಂದು ಬಹಳ ವಿಶೇಷವಾದ ಪೂಜೆ ಎಂದರೆ ಮದುವೆಯಾಗದ ಹೆಣ್ಣು ಮಕ್ಕಳು, ಬಹಳ ದಿನಗಳಾದರೂ ಮದುವೆಯಾಗದೆ ಮನೆಯಲ್ಲಿ ಉಳಿದಂತಹ ಹೆಣ್ಣು ಮಕ್ಕಳು ಈ ಒಂದು ಎಕ್ಕದ ಪೂಜೆಯನ್ನು ಮಾಡಬೇಕು. ಎಕ್ಕದ ಪೂಜೆ ಮಾಡುವುದರಿಂದ ಅವರ ಕಂಕಣ ಭಾಗ್ಯ ಅತಿ ಶೀಘ್ರದಲ್ಲಿ ಕೂಡಿ ಬಂದು ಅವರಿಗೆ ವಿವಾಹವಾಗುವುದರಲ್ಲಿ ಯಾವುದೇ ರೀತಿಯ ಸಂಶಯವಿಲ್ಲ. ಆ ಎಕ್ಕದ ಪೂಜೆ ಮಾಡುವ ವಿಧಾನ ಹೇಗೆಂದು ನಾನೀಗ ಹೇಳ್ತೀನಿ.
ಎಕ್ಕದ ಗಿಡದ ಪೂಜೆ ಮಾಡುವವರು ದೇವಸ್ಥಾನಗಳ ಬಳಿ ಇರುವಂತಹ ಪೂಜೆಗೊಂಡಂತಹ ಬಿಳಿ ಎಕ್ಕದ ಗಿಡವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಆಯ್ಕೆ ಮಾಡಿಕೊಂಡು ಆ ಗಿಡದ ಮೇಲೆ ಒಂದು ತಂಬಿಗೆಯಲ್ಲಿ ನೀರನ್ನು ಸುರಿಬೇಕು. ಆ ನಂತರ ಆ ಗಿಡದ ಮುಂಭಾಗದಲ್ಲಿ ರಂಗೋಲಿಯನ್ನು ಹಾಕಿ ಆ ಗಿಡಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ಕಂಕಣ ದಾರವನ್ನು ಮಾಡಿಕೊಳ್ಬೇಕು. ಕಂಕಣ ದಾರವನ್ನು ಆ ಗಿಡಕ್ಕೂ ಕಟ್ಟಬೇಕು ಹಾಗೂ ಇವರ ಕೈಗೂ ಸಹ ಕಟ್ಟಿಕೊಳ್ಬೇಕು. ಜೊತೆಗೆ ಆ ಗಿಡದ ಮುಂದೆ ಪುಟ್ಟದಾದ ಅರಿಶಿಣದಲ್ಲಿ ಗಣಪತಿಯನ್ನು ಮಾಡಿ ಒಂದು ಎಲೆಯ ಮೇಲೆ ಆ ಗಣಪತಿಯನ್ನು ಇಟ್ಟು ಅದರ ಮುಂದೆ ವೀಳ್ಯದೆಲೆ, ಎರಡು ಎಲೆ, ಎರಡು ಅಡಿಕೆ, ಎರಡು ಬಾಳೆಹಣ್ಣು ಇಟ್ಟು ಅದಕ್ಕೆ ದಕ್ಷಿಣೆ ಇಟ್ಟು ಒಂದು ಅರಿಶಿನ ದಾರದಲ್ಲಿ ಐದು ಕಾಲಿರುವಂತಹ ಅರಿಶಿಣ ಕೊಂಬನ್ನು ತಗೋಬೇಕು. ಅರಿಶಿಣ ಕೊಂಬಿನಲ್ಲಿ ಐದು ಕಾಲುಗಳಿರಬೇಕು, ಅಂದರೆ ಅದು ಮೊಳಕೆ ಮೂಡಿರುತ್ತಲ್ವ, ಅದು ಐದಿರಬೇಕು. ಅಂತಹ ಅರಿಶಿಣ ಕೊಂಬನ್ನು ತಗೊಂಡು ಅರಿಶಿಣದ ದಾರದಲ್ಲಿ ಅದಕ್ಕೆ ಐದು ಗಂಟುಗಳನ್ನು ಹಾಕಬೇಕು. ಐದು ಗಂಟೆಗಳನ್ನು ಹಾಕಿ ಅರಿಶಿಣವನ್ನು ಕಟ್ಟಿ ಅದನ್ನು ಆ ಎಲೆಯ ಮೇಲಿಟ್ಟು ಪೂಜಿಸಿ ಆ ಅರಿಶಿಣದ ಕೊಂಬನ್ನು ಆ ಎಕ್ಕೆಯ ಗಿಡಕ್ಕೆ ತನಗೆ ಒಳ್ಳೆಯ ಪತಿಯನ್ನು ಕೊಡು, ದೀರ್ಘಾಯುಷ್ಯವಂತನಾದ, ಆಯ ತೇಜಸ್ಸುಳ್ಳವನಾದ, ಆರೋಗ್ಯವಂತವನಾದ, ಆಯಸ್ಸು ಉಳ್ಳವಂತನಾದ, ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುವ ಗುಣ ಇರುವಂತನು, ಸಕಲ ಸದ್ಗುಣ ಸಂಪನ್ನನಾದ ಪತಿಯನ್ನು ಕೊಡು ಅಂತೇಳಿ ಆ ಎಕ್ಕದ ಗಿಡಕ್ಕೆ ಪೂಜೆ ಮಾಡಿ ಈ ಅರಿಶಿನ ಕೊಂಬಿನ ಅರಿಶಿನ ದಾರದ ಮಾಂಗಲ್ಯವನ್ನು ಅದಕ್ಕೆ ಕಟ್ಟಬೇಕು. ರಥಸಪ್ತಮಿಯ ದಿನ ಈ ಎಕ್ಕದ ಗಿಡಕ್ಕೆ ಅರಿಶಿನ ಕೊಂಬಿನ ಮಾಂಗಲ್ಯವನ್ನು ಕಟ್ಟಿ ಬೇಡಿಕೊಂಡು ಬಂದರೆ ಆ ವರ್ಷ ಯಾರು ಈ ಕೆ ಕಾರ್ಯ ಮಾಡಿರ್ತಾರೋ ಅವರ ವಿವಾಹವಾಗುವುದು ಮಾತ್ರ ಎಳ್ಳಷ್ಟು ಸಂಶಯವಿಲ್ಲ ಅಂತ ಹೇಳಿ ಪುರಾಣದಲ್ಲಿಯೇ ಹೇಳಿದೆ. ಕಶ್ಯಪ ಋಷಿ ಮತ್ತು ಅವರ ಪತ್ನಿ ಅದಿತಿ ದಂಪತಿಗಳಿಗೆ ಹುಟ್ಟಿದ ಸೂರ್ಯನ ಜನನವನ್ನು, ಜನನದ ದಿನ ದಿನವನ್ನು ಇವತ್ತು ರಥಸಪ್ತಮಿ ಅಂತೇಳಿ ಆಚರಿಸಲಾಗುತ್ತೆ. ಇದನ್ನು ಭಾನುಸಪ್ತಮಿ, ಆರೋಗ್ಯ ಸಪ್ತಮಿ ಅಂತೇಳಿ ಸಹ ಕರೆಯಲಾಗತ್ತೆ. ಕಾರಣ ಇಷ್ಟೇ, ರಥಸಪ್ತಮಿ ಎಂದು ನಾವು ಮಾಡಿದ ಪೂಜೆ ನಮ್ಮ ಆರೋಗ್ಯವನ್ನು ಹೆಚ್ಚಿಸುತ್ತೆ ಅಂತ ಹೇಳಿ ಇದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ತೀನಿ, ಒಂದು ಸಣ್ಣ ಕತೆ ಹೇಳ್ತೀನಿ. ಹಿಂದೆ ಕಾಂಬೋಜ ಸಾಮ್ರಾಜ್ಯದ ರಾಜ ಯಶೋವರ್ಮನು ತನ್ನ ಸಾಮ್ರಾಜ್ಯವನ್ನು ಆಳಲು ಉತ್ತರಾಧಿಕಾರಿ ಇಲ್ಲದ ಉದಾತ್ತ ರಾಜನಿಂದ ಒಂದು ಸಣ್ಣ ದಂತಕಥೆಯನ್ನು ನಿರೂಪಿಸಲಾಗಿದೆ. ದೇವರಿಗೆ ಮಾಡಿದ ವಿಶೇಷ ಪ್ರಾರ್ಥನೆಗಳ ಮೇರೆಗೆ ಅವನಿಗೆ ಗಂಡು ಮಗು ಜನಿಸುತ್ತೆ. ರಾಜನ ಪ್ರತಿಷ್ಠೆಗಳು ಇಲ್ಲಿಗೆ ಮುಗಿಯಲಿಲ್ಲ, ಏಕೆಂದರೆ ಅವನ ಮಗ ಮಾರಕ ಅನಾರೋಗ್ಯದಿಂದ ಬಳಲ್ತಾ ಇರ್ತಾನೆ. ರಾಜನನ್ನು ಭೇಟಿ ಮಾಡಿದ ಸಂತನೊಬ್ಬ ತನ್ನ ಮಗನು ತನ್ನ ಹಿಂದಿನ ಪಾಪಗಳನ್ನು ತೊಡೆದು ಹಾಕಲು ಭಕ್ತಿಯಿಂದ ರಥಸಪ್ತಮಿ ಪೂಜೆಯನ್ನು ಮಾಡಲು ಹೇಳ್ತಾನೆ. ಆ ರಾಜ ಕಾಂಬೋಜ ಸಾಮ್ರಾಜ್ಯದ ರಾಜ ಯಶೋವರ್ಮ ರಥಸಪ್ತಮಿ ಎಂದು ರಥಸಪ್ತಮಿ ಪೂಜೆಯನ್ನು ಮಾಡಿದ ಬಳಿಕ ಅವನ ಮಗನ ಆರೋಗ್ಯವು ಚೇತರಿಸಿಕೊಂಡು ಆ ಮಗು ಇಡೀ ಸಾಮ್ರಾಜ್ಯವನ್ನೇ ಆಳಿತು ಅಂತ ಹೇಳಿ. ಹಾಗಾಗಿ ಈ ಒಂದು ರಥಸಪ್ತಮಿಯನ್ನು ಭಾನುಸಪ್ತಮಿ ಅಂತೇಳಿ, ಜೊತೆಗೆ ಆರೋಗ್ಯ ಸಪ್ತಮಿ ಅಂತ ಹೇಳಿ ಕರೀತಾರೆ. ಸ್ನೇಹಿತರೆ, ನನ್ನ ವಿಡಿಯೋ ನಿಮಗೆ ಹೇಗನ್ನಿಸ್ತು? ಈ ರಥಸಪ್ತಮಿಯ ಪೂಜಾ ವಿಧಾನ, ಮದುವೆಯಾಗದ ಹೆಣ್ಣು ಮಕ್ಕಳು ಮಾಡಬೇಕಾದ ಒಂದು ಸಣ್ಣ ಪೂಜೆ, ಸೂರ್ಯನ ಮಂತ್ರ ಎಲ್ಲವನ್ನು ನನ್ನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನನ್ನ ವಿಡಿಯೋ ಹೇಗನ್ನಿಸ್ತು ಅಂತೇಳಿ ದಯವಿಟ್ಟು ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಈ ರಥಸಪ್ತಮಿಯ ದಿನ ನೀವು ಸಹ ಸೂರ್ಯನ ಆರಾಧನೆಯನ್ನು ಮಾಡಿ ಆರೋಗ್ಯವಂತರಾಗಿ ಯಶೋವಂತರಾಗಿ ಅಂತ ಹೇಳ್ತಾ ಸೂರ್ಯದೇವನನ್ನು ಸ್ಮರಿಸುತ್ತಾ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಉದಯೇ ಬ್ರಹ್ಮಸ್ವರೂಪೋಯಂ ಮಧ್ಯಾಹ್ನೇತು ಮಹೇಶ್ವರ ಸಂಧ್ಯಾಕಾಲೇ ಸ್ವಯಂ ವಿಷ್ಣು ತ್ರಯಮೂರ್ತಿರ್ದಿವಾಕರ.